ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅನು. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel. ತುಂಬಾ ದಿನ ಆಗಿತ್ತು ನಾನು ಯೂಟ್ಯೂಬ್ ವಿಡಿಯೋ ಮಾಡಿ, ಅದಕ್ಕೆ ನಾನು ನಿಮಗೆ ಇವತ್ತು ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಬಂದಿದ್ದೀನಿ. So don't miss this video. ಎಲ್ಲ ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ, ನಿಮಗೆ ಇಷ್ಟ ಆಗುತ್ತೆ ಕೂಡ. ಕೊನೆ ತನಕ ನೋಡಿ. ನಮ್ಮೂರಲ್ಲಿ ಈ week morning to afternoon current, ಅಂದರೆ 10 ಗಂಟೆಯಿಂದ 2 ಗಂಟೆ ತನಕ ಮಾತ್ರ. ಬೆಳಿಗ್ಗೆ ಟಿಫನ್ ಮಾಡಿಕೊಂಡು ನನ್ನ ವರ್ಕ್ನ 10:30ಗೆ ಸ್ಟಾರ್ಟ್ ಮಾಡಿದೆ. ಇವತ್ತು ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಧೂಪಾರ್ತಿ. ನಿಮಗೆ ಗೊತ್ತಾ ಧೂಪಾರ್ತಿ ಅಂದರೆ ಏನು ಅಂತ? ನಿಮ್ಮ ಮನೆಯಲ್ಲೆಲ್ಲೂ ಯೂಸ್ ಮಾಡ್ತಾರಾ? ಕಮೆಂಟ್ ಮಾಡಿ ನೋಡೋಣ. ಗೊತ್ತಿಲ್ಲ ಅಂದರೆ ನನಗೆ ತಿಳಿದಿರೋ ಅಷ್ಟು ಹೇಳ್ತೇನೆ ಕೇಳಿ. ಇದನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ದೇವರಿಗೆ ಸಾಂಬ್ರಾಣಿ ಹಚ್ಚಿಡ್ಲಿಕ್ಕೆ, ಮತ್ತೆ ಹೆಚ್ಚಾಗಿ ಇದನ್ನ ಮುಸ್ಲಿಮ್ರು ಯೂಸ್ ಮಾಡ್ತಾರೆ ಅಂತ ಹೇಳ್ತಾರೆ. ನಮ್ಮ ಮನೆಯಲ್ಲಿ ಜಾಸ್ತಿ ಅವರೇ ಅಂತ ತಗೊಂಡು ಹೋಗೋದು, ನನಗೆ ಗೊತ್ತಿಲ್ಲ. ಮತ್ತೆ ಸಣ್ಣ ಮಕ್ಕಳಿಗೆ ಅಂದ್ರೆ 1ರಿಂದ 2 ವರ್ಷದೊಳಗಡೆ ಇರೋ ಪಾಪುಗೆ ಸ್ನಾನ ಆದ್ಮೇಲೆ ಇದ್ರೊಳಗಡೆ ಕೆಂಡ ಹಾಕಿ ಮತ್ತೆ ಸಾಂಬ್ರಾಣಿ ಪುಡಿ ಹಾಕಿ ಶೀತ ಆಗ್ಬಾರ್ದು ಅಂತ ಬೆಚ್ಚಗಿಡ್ಲಿಕ್ಕೆ ಯೂಸ್ ಮಾಡ್ತಾರೆ. ನಿಮಗಿದು ಗೊತ್ತಿತ್ತಾ? ನಿಮಗೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಾಗಿ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ, ನಾನು ಸ್ವಲ್ಪ ತಿಳ್ಕೊಳ್ತೀನಿ. ಇಷ್ಟ ಆಗಿತ್ತು ಇದ್ರ ಬಗ್ಗೆ. ಓಕೆ, ದೀಪಾರ್ತಿ ಅಂತ ಬಂದ್ರೆ ಇದರಲ್ಲಿ 3 ಸೈಜಸ್ ಇರುತ್ತೆ. ನಾನು ಮಾಡ್ತಿರೋದು ದೊಡ್ಡ ಸೈಜು. ಮತ್ತೆ ಇದರಲ್ಲಿ 2 ಪಾರ್ಟ್ಸ್ ಬರುತ್ತೆ. ನಾನು ಮಾಡ್ತಿರೋದು ಇವಾಗ ಮೇಲ್ಗಡೆ ಪಾರ್ಟ್ ಮಾತ್ರ, ಕೆಳಗಡೆ ಪಾರ್ಟ್ ಕೂಡ ನಾನು ಈ ವಿಡಿಯೋದಲ್ಲೇ ಹಾಕಿದ್ದೀನಿ ನೋಡಿ. ಮತ್ತೆ ಇದನ್ನ ಹೇಗೆ ಜಾಯಿಂಟ್ ಮಾಡ್ತಾರೆ ಕೂಡ, ಈ 2 ಪಾರ್ಟನ್ನು ಸೇರಿಸಿ ಹೇಗೆ ಕೈಯಲ್ಲೇ ಜಾಯಿಂಟ್ ಮಾಡಬೇಕಾಗುತ್ತೆ ನಾವು, ಇದನ್ನು ಕೂಡ ಹೇಗೆ ಜಾಯಿಂಟ್ ಮಾಡ್ತಾರೆ ಅನ್ನೋದು ಕೂಡ ವಿಡಿಯೋದಲ್ಲೇ ಹಾಕಿದ್ದೀನಿ. ಇವಾಗ ಮಾಡ್ತಾ ಇರೋದು ನಾನು ಕೆಳಗಡೆ ಪಾರ್ಟ್. ಬೌಲ್ಸ್ ಎಷ್ಟು ಮಾಡಿರ್ತೀನಿ ಅಷ್ಟೇ ಸೇಮ್ ಕೌಂಟ್ನಲ್ಲೇ ಕೆಳಗಡೆ ಪಾರ್ಟು ಕೂಡ ಮಾಡಿಬಿಟ್ಟಿರ್ತೀನಿ. ಆಲ್ರೆಡಿ ಕರೆಂಟ್ ಹೋಗೋ ಟೈಮ್ ಆಗಿತ್ತು, ಸೊ ಇದನ್ನ ಮಾಡಿ ಆಮೇಲೆ ರೆಸ್ಟ್ ಮಾಡಿ ಸಂಜೆ ಮಣ್ಣು ತರಬೇಕಿತ್ತು. ಇದೇ ನೋಡಿ ನಾವು ಮಣ್ಣು ತರೋ ಜಾಗ. ಅಂದರೆ ಕೆರೆನಲ್ಲಿ ನೀರು ಖಾಲಿ ಆದಾಗ 4-5 ಟ್ರ್ಯಾಕ್ಟರ್ ಅಷ್ಟು ಮಣ್ಣು ತಂದು ಇಲ್ಲಿ ಸ್ಟಾಕ್ ಮಾಡಿರ್ತೀವಿ. ಮನೆ ಹತ್ರ ಖಾಲಿ ಆದಾಗ ಇಲ್ಲಿಂದ ತಗೊಂಡೋಗಿ ಅಲ್ಲಿ ನೆನೆ ಹಾಕಿ ಅದ್ರ ಪ್ರೊಸೀಜರ್ನ ಕಂಟಿನ್ಯೂ ಮಾಡ್ಕೊಳ್ತೀವಿ. ಇಲ್ಲಿಂದ ಮಣ್ಣು ತಗೊಂಡೋಗಿ ನನ್ನ ವರ್ಕ್ನ ಸ್ಟಾರ್ಟ್ ಮಾಡುವಷ್ಟೊತ್ತಿಗೆ 7:30 ಹಾಗೆ ಹೋಯಿತು.
ನಾನು ಈ ಒಂದು ಮಿಷಿನಲ್ಲಿ ಕುಂಭ ಮಾಡ್ತಾ ಇದ್ದೀನಿ. ಇದ್ರ ಕೆಪಾಸಿಟಿ ಬಂದು 2ರಿಂದ 3 ಲೀಟ್ರು. ಅಂದ್ರೆ ನಮ್ಮ ತಾತ ಇದನ್ನ ತಟ್ಟುತ್ತಾರೆ, ಆಗ ಮಾತ್ರ 2ರಿಂದ 3 ಲೀಟ್ರಷ್ಟು ದೊಡ್ಡದಾಗುತ್ತೆ. ಇದನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಬಂದ್ರೆ, ಇದನ್ನ ಮದ್ವೆಗಳಲ್ಲಿ ಅರುಣೆ ಕೊಡ್ಲಿಕ್ಕೆ, ಇದ್ರ ಜೊತೆಗೆ ಇನ್ನು ಕೆಲವು ವಸ್ತುಗಳನ್ನು ಸೇರಿಸಿ ಕೊಡ್ತಾರೆ. ಇದಕ್ಕೆ ಡಿಸೈನ್ ಹಾಕ್ಬಿಟ್ಟು ಅವರು ಕೊಡ್ತಾರೆ ಇದನ್ನ. ಮತ್ತೆ ಇದನ್ನ ಪೂಜೆಗಳಿಗೂ ಕೂಡ ಯೂಸ್ ಮಾಡ್ತಾರೆ. ಇಷ್ಟ ಆಗಿದ್ದು ಇದ್ರ ಬಗ್ಗೆ. ಓಕೆ, ಫಸ್ಟೇ ಹೇಳ್ದಂಗೆ ನಾನು ನಿಮಗೆ ಇವತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ಹೇಳೋ ಸಮಯ ಬಂದಿದೆ. ಏನಂದ್ರೆ, ಇದು ನನಗೆ ನಮ್ಮ ಅಜ್ಜಿ ಹೇಳಿದ ಕತೆ. ಕತೆ ಅಲ್ಲ, ನಿಜ ಕೂಡ ಆಗಿರುತ್ತಿದು. ನಿಮಗ್ ಗೊತ್ತಾ ಶಿವ ಭಿಕ್ಷುಕ ಅವತಾರದಲ್ಲಿ ಕುಂಬಾರನ ಮನೆಗೆ ಬಂದಿದ್ರು ಅಂತ? ಗೊತ್ತಿಲ್ಲ ಅಂದ್ರೆ ನಾನ್ ಹೇಳ್ತೀನಿ ಕೇಳಿ. ನನಗ್ ತಿಳಿದಿರೋ ಅಷ್ಟು ನಿಮ್ ಜೊತೆ ಹಂಚ್ಕೊಳ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ಬೇಡಿ, ಕೊನೆ ತನಕ ನೋಡಿ. ದ್ವಾಪರ ಯುಗದಲ್ಲಿ ಒಂದಿನ ಕುಂಬಾರ ಮಡಿಕೆ ತಟ್ಟುವ ಸಮಯದಲ್ಲಿ ಶಿವ ಕುಂಬಾರನಿಗೆ ಗೊತ್ತಿಲ್ಲದಲೆ ಭಿಕ್ಷುಕ ಅವತಾರದಲ್ಲಿ ಬರ್ತಾರೆ. ಭಿಕ್ಷುಕ ಅವತಾರದಲ್ಲಿದ್ದ ಶಿವ ಕುಂಬಾರನ ಮನೆ ಹತ್ರ ಬಂದು ನೀರ್ ಕೇಳ್ತಾರೆ. ಆಗ ಕುಂಬಾರ ಮಡಿಕೆ ತಟ್ಟುವ ಸಮಯದಲ್ಲಿ ಬಂದು ಕೇಳಿದಾಗ ಎಲ್ಲಿ ಒಂದು ಮಡಿಕೆ ಸಮಯ ವ್ಯರ್ಥ ಆಗುತ್ತೆ ಎಂಬ ಭಾವನೆಯಿಂದ ನೀರ್ ಕೊಡಲ್ಲ. ಆ ನೀರ್ ಕೊಡದೇ ಇರೋ ಕಾರಣಕ್ಕೋಸ್ಕರ ನೀರನ್ನೇ ಮಾಯ ಮಾಡ್ತಾರೆ ಶಿವ. ಅಂದ್ರೆ ಮಡಿಕೆ ತಟ್ಟಬೇಕು ಅಂದ್ರೆ ತೇವಾಂಶ ಇರ್ಲೇಬೇಕು. ಆಗ ಕುಂಬಾರನಿಗೆ ಮಡಿಕೆ ತಟ್ಟಲಿಕ್ಕೆ ಸಾಧ್ಯ ಆಗ್ದಲೆ ತನ್ನ ಎಂಜಿಲನ್ನೇ ಹಾಕೊಂಡು ಮಡಿಕೆ ತಟ್ಟಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಶಿವನಿಗೆ ಇನ್ನೂ ಹೆಚ್ಚು ಕೋಪ ಬರುತ್ತೆ. ಅದಕ್ಕೆ ಶಿವ ಕುಂಬಾರನಿಗೆ ಶಾಪ ಹಾಕ್ತಾರೆ. ಏನಂದ್ರೆ, ಕುಶಾಗ್ನಿ ದೇವತೆನಲ್ಲೇ ಹಾಕಿದ ನಂತರ ಮಡಿಕೆಯನ್ನು ಯೂಸ್ ಮಾಡ್ಬೇಕು ಅಂತ. ಕುಶಾಗ್ನಿ ದೇವತೆ ಅಂದ್ರೆ ಏನು ಅಂತ ಗೊತ್ತಾ ನಿಮಗೆ? ಅಂದ್ರೆ ಕುಶಾಗ್ನಿ ಅಂದ್ರೆ ಅಗ್ನಿ, ದೇವತೆ ಅಂದ್ರೆ ದೇವರ ಹೆಸರಾಗಿರುತ್ತೆ. ಮಡಿಕೆನ ಬೆಂಕಿಗೆ ಹಾಕಿದ ನಂತರನೇ ಮಡಿಕೆನ ಯೂಸ್ ಮಾಡ್ಬೇಕು ಅಂತ ಆವಾಗ ಶಾಪದಿಂದ ಇದು ಬಂದಿದ್ದು. ಅದಕ್ಕೆ ನಾವುಗಳೆಲ್ಲ ಮಡಿಕೆನ ಸುಟ್ಟ ನಂತರನೇ ಯೂಸ್ ಮಾಡೋದು. ಹಾಗೆ ಯೂಸ್ ಮಾಡಕ್ ಹೋದ್ರೆ ಕರ್ಗೋಗ್ಬಿಡುತ್ತೆ. ಇದು ಶಿವನ್ ಶಾಪ ಅಂತ ಹೇಳ್ತಾರೆ. ಇಷ್ಟಾಗಿದ್ದು ನಮ್ಮ ಕುಂಬಾರನ ನೈಜ ಕತೆ. ನನಗ್ ತಿಳಿದಿರೋ ಅಷ್ಟು ಹೇಳಿದ್ದೀನಿ. ಇದ್ರಲ್ಲಿ ಏನಾದ್ರು ವರ್ಡ್ಸ್ ಮಿಸ್ಟೇಕ್ ಆಗಿದೆ ಕ್ಷಮಿಸಿ. ಕೊನೆಯದಾಗಿ ನನಗನ್ಸಿದ ಮಾತೇನಂದ್ರೆ, ದೇವ್ರು ಜಾತಿ ಅನ್ನೋದು ಮಾಡಿಲ್ಲ. ಮನುಷ್ಯರಿಗೆ ಕೆಲವು ವೃತ್ತಿಗಳನ್ನು ಮಾತ್ರ ಕೊಟ್ಟು ಅದನ್ನ ಉಳಿಸ್ಕೊ ಎಂದು ಮರೆಯಾದ್ರು. ಆದ್ರೆ ಈ ಮನುಷ್ಯರು ವೃತ್ತಿಗೆ ಜಾತಿ ಎಂಬ ಪಟ್ಟ ಕಟ್ಟಿ ಮುಖವಾಡ ಹಾಕಿ ವೃತ್ತಿನ ಮರಿತಾ ಇದ್ದಾರೆ. ಇಲ್ಲಿ ಯಾವ ಜಾತಿನೂ ಮೇಲಲ್ಲ ಕೀಳಲ್ಲ. ನನ್ನ ಉದ್ದೇಶ ಇಷ್ಟೇ, ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ವೃತ್ತಿ ಬಗ್ಗೆ ಯಾರು ಹೇಳಿಲ್ಲ ಅಷ್ಟಾಗಿ. ಮಡಿಕೆ ಪ್ರಾಡಕ್ಟ್ಸ್ ಗೊತ್ತು, ಅದ್ರ ಪ್ರೊಸೀಜರ್ ಗೊತ್ತಿಲ್ಲ. ನಾನು ಈ ಕೆಲಸ ನಿಲ್ಲಿಸೋವರೆಗೂ ಈ ವೃತ್ತಿ ಬಗ್ಗೆ ತೋರಿಸೋ ಸಣ್ಣ ಪ್ರಯತ್ನ ಅಷ್ಟೇ. ಇದಕ್ಕೆ ನಿಮ್ ಸಪೋರ್ಟ್ ಬೇಕು, ಮಾಡ್ತೀರಾ ಅಲ್ವಾ? ಈ ಒಂದು ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.